ಸ್ವಲ್ಪ ಅರ್ಥೈಟಿಸ್ ಪ್ರಾಬ್ಲಮ್ ಇದೆ, ನಾರ್ಮಲ್ ಶುಗರು, ಸ್ವಲ್ಪ ವೀಕ್ನೆಸ್ಸು ಅದೆಲ್ಲ ಇತ್ತು.
ಹಾಂ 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 ಓಕೆ.
ಸೊ ನಮಗೆ ಗೊತ್ತಿರೋ ರಿಲೇಷನಿಂದ ಈ ಥರ ಹಿಂಗಿದೆ, ಇಲ್ಲಿ ಬಂದರೆ ಕಡಿಮೆ ಆಗುತ್ತೆ ಹಾಗೆ ಹೀಗೆ ಅಂತಂದು.
ಒಳ್ಳೇದಾಗತ್ತೆ ಅಂತ ಬಂದಿದ್ದೀನಿ.
ಹೌದಾ? ಏನು ಸಮಸ್ಯೆ ಇತ್ತಮ್ಮ?
ಸಮಸ್ಯೆ ಅಂದರೆ ಮನೆಯಲ್ಲಿ ತಮ್ಮನಿಗೆ ಹುಷಾರಿಲ್ಲ, ಕ್ಯಾನ್ಸರ್ ಆಗಿದೆ.
ಓಹೋ,
ಅದನ್ನು ಬೇಡ್ಕೊಂಡಿದ್ದೀನಿ, ತಮ್ಮ ಕ್ಯೂರ್ ಆಗಿದ್ದಾರೆ.
ಹೌದಾ?
ಹೌದು ಸರ್.
ಭಾಳ ಅದ್ಭುತ ಅಲ್ಲ ಮೇಡಮ್?
ಗೈಸ್, ಎಲ್ಲರೂ ಹೆಂಗಿದ್ದೀರಾ?
ಹಾಂ,
ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. ಸಿದ್ದು ಟಾಕ್ಸ್ ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಭದ್ರಕಾಳಿ ಅಮ್ಮನವ್ರಿಗೆ ಮಂಗಳಾರತಿ ಆಗ್ತಾ ಇದೆ. ಆ ಪುಣ್ಯ ಕ್ಷೇತ್ರದಲ್ಲಿ ಅಮ್ಮನವ್ರು ನೆಲೆಸಿದ್ದಾರೆ. ಮಂಗಳಾರತಿ ತಗೊಳ್ಳಿ, ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ಅಮ್ಮನ ಕಾಪಾಡ್ತಾಳೆ ಒಂದು ನಂಬಿಕೆ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಮಾತಾಡಿದ್ದೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಕೊನೆಯಲ್ಲಿ ಒಂದು ಮೆಸೇಜ್ ಇದೆ, ಇಂಪಾರ್ಟೆಂಟ್ ಮೆಸೇಜ್ ಇದೆ, ಮಿಸ್ ಅಂತೂ ಮಾಡಬೇಡಿ. ಅಮ್ಮನ ಆಶೀರ್ವಾದ ಪಡೀಲಿಕ್ಕೆ ಯಾವಾಗಲೂ ಕ್ಯೂವಲ್ಲಿ ನಿಲ್ತು ಭಕ್ತಾದಿಗಳು ಸಾಗರವೇ ಹರಿದು ಬರ್ತದೆ. ಇಲ್ಲಿ ಕ್ಯಾನ್ಸರ್ ಇರುವಂಥ ಪೇಷಂಟ್ಗಳು ಮತ್ತೆ ಶುಗರ್ ಇರುವಂಥ ಪೇಷಂಟ್ಗಳು ಬಂದಿದ್ದಾರೆ. ಇಲ್ಲಿ ಅವ್ರ ಹತ್ರ ಕೇಳಿ ಎಲ್ಲ ತಿಳ್ಕೊಳ್ಳೋಣ ನಾವು, ಬನ್ನಿ.
ಅಮ್ಮ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ಸ್ವಾಮಿ, RR ನಗರದಿಂದ.
ಹೌದಾ? ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
4ನೇ ವಾರ ಸ್ವಾಮಿ.
ನಾಲ್ಕನೇ ವಾರನಾ? ಅಮ್ಮ, ಅಮ್ಮನ ಸನ್ನಿಧಾನ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಗಿದೆ?
ಯೂಟ್ಯೂಬಲ್ಲಿ ನೋಡಿದೆ, ಎಲ್ಲರಿಗೂ ಒಳ್ಳೇದಾಗ್ತಾಯಿದೆ ಅಂತ ಗೊತ್ತಾಯಿತು.
ಹಾಂ ಹಾಂ.
ನನಗೂ ಒಳ್ಳೇದಾಗತ್ತೆ ಅಂತ ಬಂದಿದ್ದೀನಿ.
ಹೌದಾ? ಏನು ಸಮಸ್ಯೆ ಇತ್ತಮ್ಮ?
ಸಮಸ್ಯೆ ಅಂದರೆ ಮನೆಯಲ್ಲಿ ತಮ್ಮನಿಗೆ ಹುಷಾರಿಲ್ಲ, ಕ್ಯಾನ್ಸರ್ ಆಗಿದೆ.
ಓಹೋ,
ಅದನ್ನು ಬೇಡ್ಕೊಂಡಿದ್ದೀನಿ, ತಮ್ಮ ಕ್ಯೂರ್ ಆಗಿದ್ದಾರೆ.
ಹೌದಾ?
ಹೌದು ಸರ್.
ಭಾಳ ಅದ್ಭುತ ಅಲ್ಲ ಮೇಡಮ್?
ಅದಕ್ಕೆ ಕ್ಯೂರ್ ಆಗಿದ್ದಾರೆ. ಆದರೆ ಇನ್ನೊಂದು ಡೋಸ್ಗೆ ಕರ್ಕೊಂಡು ಹೋಗ್ಬೇಕು ಹಾಸ್ಪಿಟ್ಲಿಗೆ.
ಹಾಂ ಹಾಂ
ಇಲ್ಲಿ ಕರ್ಕೊಂಬರ್ಬೇಕಂತ ಇದೆ, ಹಾಗೆ ಅವನಿಗೆ ಸುಸ್ತಿರೋಗೆ ಕರ್ಕೊಂಬರೋಕ್ಕಾಗಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ.
ಇನ್ನೊಂದು ಪರೀಕ್ಷೆ ಆದಮೇಲೆ ಕರ್ಕೊಂಬರೋಣ ಅಂತ ಇದ್ದೀನಿ.
ಇಲ್ಲಿಗ
ಹೌದು ಸರ್, ಹೌದು.
ಬರೋ ಜನಗಳಿಗೆ ಏನು ಹೇಳ್ತೀರಾ?
ಎಲ್ಲರಿಗೂ ಹೇಳ್ತೀನಿ, ನಮ್ಗೆ ಒಳ್ಳೇದಾಗಿದೆ, ನೀವು ಹೋಗಿ, ನಿಮಗೂ ಒಳ್ಳೇದಾಗಿ. ಈಗಲೂ ಹೇಳ್ತಾ ಇದ್ದೀನಿ ಎಲ್ರಿಗೂ, ಅಲ್ಲಿಗೆ ಹೋಗೋಣ ಅಂತ ಫ್ರೆಂಡ್ಸ್ಗಳಿಗೆಲ್ಲ ಕರ್ಕೊಂಬರ್ತಾ ಇದ್ದೀನಿ.
ಹಾಂ ಹಾಂ. ಹ್ಞೂ ಹ್ಞೂ.
ಪ್ರತಿಯೊಬ್ಬರು ಕರ್ಕೊಂಬಂದು ನಾನೇ ಕೈಯಿಂದ ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ನನಗೆ ಅಮ್ಮ ಒಳ್ಳೇದು ಮಾಡ್ತಾರೆ ನಂಬಿಕೆ ಇದೆ. ಬರೋ ಜನಕ್ಕೆಲ್ಲ ಹೇಳ್ತೀನಿ ನಾನು.
ಹೌದಾ?
ಹೌದು,
ಅಂದರೆ ಸಮಸ್ತ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡ್ಬೋದು ಧಾರಾಳವಾಗಿ.
ಮಾಡ್ಬೋದು ಮಾಡ್ಬೋದು, ಅಮ್ಮನ ನಂಬಿ.
ಅಂದರೆ ಕ್ಯಾನ್ಸರ್ ಅಂತ ಕಾಯಿಲೆ ವಾಸಿ ಆಗಿದೆ ಅಂದರೆ ಇದು ಬಹಳ ಅದ್ಭುತ ಅಲ್ಲ?
ಹೌದು
ಇದು ಎರಡನೇ ಮೂರನೇ ಸರಿ ನಾನು ಕೇಳ್ತಾ ಇರೋದು. ಆಕ್ಚುಲಿ ಹಂಗೆ ವಾಸಿ ಆಗಿದೆ ಇಲ್ಲಿ ಬಂದ್ಮೇಲೆ.
ಹೌದು ಹೌದು, ಆಗ್ತಾ ಇದೆ. ಆದರೆ ಹೌದು ಹೌದು, ಅಮ್ಮ ರೆಡಿ ಮಾಡ್ತಾರಂತಾನೆ ಬಂದಿದ್ದೀನಿ.
ಅಂದ್ರೆ ಅಮ್ಮನ್ ಬಹಳ ಪವರ್ಫುಲ್ ಆಗಿದ್ದಾಳೆ ಅಂತ ಅರ್ಥ. ಹ್ಮ್.
ಹಣಕಾಸಿನ ಸಮಸ್ಯೆ ಸ್ವಲ್ಪ ಎಲ್ಲ ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ, ಕೆಲಸಗಳು ಕೈಗೂಡ್ತಾ ಇದೆ.
ಓಕೆ. ಹ್ಮ್.
ಅಮ್ಮ ನನಗೆ ಒಳ್ಳೇದು ಮಾಡ್ತಾ ನಂಬಿಕೆ ಇಟ್ಟಿದ್ದೀನಿ. ಬರೋ ಜನಕ್ಕೆಲ್ಲ ಹೇಳ್ತೀನಿ, ಆದಷ್ಟು ಜನ ಕಳಿಸ್ಕೊಡ್ತೀನಿ. ನನ್ನ ಒಳ್ಳೇದು ಒಳ್ಳೆ ಅಮ್ಮನಿಂದ ಒಳ್ಳೇದಾಗುತ್ತೆ ನನಗೆ, ಆ ನಂಬಿಕೆ ಇಟ್ಟಿದ್ದೀನಿ.
ಧನ್ಯವಾದಮ್ಮ. ಆ ಭಗವಂತನು ಒಳ್ಳೇದೇ ಮಾಡಲಿ ಎಲ್ರಿಗೂ, ಬರೋ ಜನಗಳಿಗೆಲ್ಲ ಒಳ್ಳೇದು ಮಾಡಲಿ.
ಹೌದು ಸರ್, ಹೌದು.
ಧನ್ಯವಾದ.
ಒಂದಲ್ಲ ಎರಡಲ್ಲ ನೂರಾರು ಪಾವಾಡಗಳು ಮಾಡಿದಾಳೆ ಆ ತಾಯಿ, ಭದ್ರಕಾಳಿ ತಾಯಿ. ಇಲ್ಲಿ ಭಕ್ತಾದಿಗಳಿಗೆ ಏನು ಕಷ್ಟಗಳು ಪರಿಹಾರ ಆಗಿಲ್ಲ ಅಂದರೆ ಯಾರೂ ಬರೋದೇ ಇಲ್ಲ ಗೈಸ್. ಯಾಕಂದರೆ ನಮ್ಮ ಜೀವನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಂಗೆ ಆಗೋಗಿದೆ, ತಳ್ತಾ ಇರ್ತೀವಿ ನಾವು ಆ ಥರ. ಆದರೆ ಈ ಸನ್ನಿಧಾನದಲ್ಲಿ, ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ನಿಜಾಯಿತಿ, ಸತ್ಯ ಅನ್ನೋದು ಖಚಿತವಾಗಿ ಇದೆ ಗೈಸ್. ನೀವು ನೋಡ್ಬೋದು ಜನಸಾಗರ ಎಷ್ಟಿದೆ ಅಂತ. ನಾನು ಯಾವತ್ತೇ ಆಗಲಿ 100% ಸತ್ಯ ಹೇಳ್ತೀನಿ. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆ ಭಗವಂತನು ನಮ್ಮ ಕಷ್ಟಗಳನ್ನು ಪರಿಹಾರ ಅಂತೂ ಖಚಿತವಾಗಿ ಮಾಡ್ತಾರೆ. ಈ ವಿಡಿಯೋ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಕೊನೆಯಲ್ಲಿ ಒಂದು ಮೆಸೇಜ್ ಇದೆ, ಆ ಮೆಸೇಜ್ನ ಖಂಡಿತವಾಗಿ ನೋಡಿ, ಯಾಕಂದರೆ ಭಾಳ ಯೂಸ್ಫುಲ್ ಆಗುತ್ತೆ. ಇಲ್ಲಿ ಮಂಗಳ ದ್ರವ್ಯ ಸ್ನಾನ ಮಾಡಿರೋ ಒಬ್ರು ಬಂದಿದ್ರು, ಅವ್ರಿಗೆ ಶುಗರು ಮತ್ತು ಏನೇನೋ ಕಾಯಿಲೆ ಇತ್ತು ಅವ್ರಿಗೆ. ಆ ಕಾಯಿಲೆ ನೀರಿಂದ ಅಂದರೆ ಅಮ್ಮನವರ ತೀರ್ಥ ಸ್ನಾನ ಅಂದರೆ ಮಂಗಳ ದ್ರವ್ಯ ಸ್ನಾನ ಮಾಡಿದ್ದಕ್ಕೆ 5 ವಾರದಲ್ಲಿ ಅವ್ರಿಗೆ ಖಚಿತವಾಗಿ ಮೇಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಅವ್ರ ಹತ್ರನೂ ಸಹ ಮಾತಾಡಿಸ್ತೀನಿ. ಅಮ್ಮನವರ ದರ್ಶನ ನಿಮ್ಗೆ ಮಾಡಿಸಿದ್ದೀನಿ. ಕೊನೆಯಲ್ಲಿ ನಿಮಗೆ ಭಾಳ ಇಂಪಾರ್ಟೆಂಟ್ ಮೆಸೇಜ್ ಇದೆ, ಅದನ್ನು ನೋಡೋದು ಮರಿಬೇಡಿ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾನು ಬೆಂಗಳೂರಿಂದ ಬಂದಿದ್ದೀನಿ.
ಹೌದಾ? ಎಷ್ಟನೇ ವಾರ ಸರ್ ಇದು?
ಇದು ನಂದು ಎರಡನೇ ವಾರ.
ಹೌದಾ ಸರ್, ಏನಾದ್ರು ಸಮಸ್ಯೆಗಳಿದ್ವಾ?
ಅಂದರೆ ನಂಗೆ ಸ್ವಲ್ಪ ಅರ್ಥೈಟಿಸ್ ಪ್ರಾಬ್ಲಮ್ ಇದೆ, ನಾರ್ಮಲ್ ಶುಗರು, ಸ್ವಲ್ಪ ವೀಕ್ನೆಸ್ಸು ಅದೆಲ್ಲ ಇತ್ತು.
ಹಾಂ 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 ಓಕೆ.
ಸೊ ನಮಗೆ ಗೊತ್ತಿರೋ ರಿಲೇಷನಿಂದ ಈ ಥರ ಹಿಂಗಿದೆ, ಇಲ್ಲಿ ಬಂದರೆ ಕಡಿಮೆ ಆಗುತ್ತೆ ಹಾಗೆ ಹೀಗೆ ಅಂತಂದರು.
ಹಾಂ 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 ಸರ್, ಇವಾಗ ಮಂಗಳ ದ್ರವ್ಯ ಸ್ನಾನ ಆದ್ಮೇಲೆ ಹೆಂಗ್ ಫೀಲ್ ಆಗ್ತಾ ಇದೆ ನಿಮಗೆ?
ಅವರು ಮಾಡಿಸ್ಕೊತಾ ಇದ್ರು, ಜೊತೆಗೆ ನಾವು ಬಂದ್ವಿ. ಮೊದಲೇ ಸಾರಿ ಒಂದನೇ ಸಾರಿ ಮಾಡಿದ ಮೇಲೆ ಇವಾಗ ನನಗಂದರೆ ಏನು ಸುಸ್ತು ಅದು ಇದು ಸ್ವಲ್ಪ ಇರ್ತಾ ಇತ್ತು.
ಹಾಂ ಹಾಂ
ಸ್ವಲ್ಪ ಒಂಥರ ಆ್ಯಕ್ಟಿವ್ನೆಸ್ ಇದೆ ಬಾಡಿನಲ್ಲಿ, ಆ ಥರ ಫೀಲ್ ಆಗ್ತಾ ಇದೆ.
ಓಕೆ.
ನಂಬಿಕೆ ಬಂದಿದೆ.
ಹ್ಞೂ ಹ್ಞೂ
ನೋಡಿ, 3-5 ಸಲ ಆದಮೇಲೆ ಎಲ್ಲ ಗುಣಮುಖಾಗಿ ಆಕ್ಟಿವ್ ಆಗಿ ಇರ್ತೀವಿ ಅಂತೇಳಿ ನನ್ನ ನಂಬಿಕೆ ಇದೆ.
ಹಾಂ ಹಾಂ ಓಕೆ.
ನಂಬಿಕೆ ಮೇಲೆ ಬಂದಿರೋದು. ಸೊ ಚೆನ್ನಾಗಿದ್ದೀನಿ ಅಂತ ನನಗೆ ಭರವಸೆ ಇದೆ, ಅಮ್ಮನ ಆಶೀರ್ವಾದ ಏನಷ್ಟೆ.
ಹೌದಾ? ಓಕೆ, ಬರೋ ಜನಗಳಿಗೆ ಏನು ಹೇಳ್ತೀರಾ ಸರ್?
ಮನೆಯಿಂದ ನಂಬಿಕೆ ಇಟ್ಕೊಂಡು ಬನ್ನಿ, ಎಲ್ಲ ಪರಿಹಾರ ಆಗೇ ಆಗುತ್ತೆ ಅಂತ ನನ್ನ ನಂಬಿಕೆ.
ಹಾಂ ಹಾಂ
ದೇವಿನ ಮೇಲೆ ನಂಬಿಕೆ ಇಟ್ಕೊಂಡು ಬನ್ನಿ, ಪಕ್ಕಾ ಆಗೇ ಆಗುತ್ತೆ. ಅದ್ಮೇಲೆ ಏನು ಅಂತ ಹೇಳಿ ಮಾತಿಲ್ಲ.
thank you sir. ಆ ಭಗವಂತನ ಕೃಪೆ ನಿಮ್ಮ ಮೇಲೆ ಇರಲಿ.
ಸರಿ, thank you.
ಮನುಷ್ಯನ ಜೀವನದಲ್ಲಿ ನೂರಾರು ಕಷ್ಟಗಳು ಇರ್ತವೆ. ಕನ್ಫ್ಯೂಸ್ ಆಗ್ತೀವಿ ನಾವು, ಎಲ್ಲಿಗೆ ಹೋಗ್ಬೇಕು, ನಮಗೆ ಈ ಕಷ್ಟ ಇದೆ, ಯಾವ ದೇವರು ನಮ್ಮನ್ನು ಕಾಪಾಡ್ತಾನೆ ಅನ್ನುವಾಗ ಶ್ರೀ ಭದ್ರಕಾಳಿ ಶಕ್ತಿ ಪೀಠದಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ತನ್ನ ಮಕ್ಕಳಿಗೆ ಕಷ್ಟ ಇದ್ದರೆ ಖಚಿತವಾಗಿ ಅವರು ಕಾಪಾಡ್ತಾರೆ. ನಿಮಗೇನೇ ಕಷ್ಟ ಇರಲಿ ಪರಿಹಾರ ಅಂತೂ ಖಚಿತವಾಗಿ ಕೊಡ್ತಾರೆ. ನೀವು ಮಾಡಬೇಕೇನಂದರೆ ಗೈಸ್, ಅಲ್ಲಿ ಹೋಗಿ ಪೂಜಾರಿಗಳ ಹತ್ರ ಕೇಳಬೇಕು, ನೀವು ಏನು ಮಾಡಬೇಕು, ನಮ್ಮ ಕಷ್ಟಕ್ಕೆ ಏನು ಮಾಡಬೇಕು ಅಂದಾಗ ಅವ್ರು ಹೇಳ್ತಾರೆ ನಿಮಗೆ. ಆ ಮೂಲ ಮಂತ್ರಗಳು ಹೇಳಿದಾಗ ನಿಮ್ಮ ಕಷ್ಟಗಳು ಅಮ್ಮನಿಗೆ ಹೇಳಿಬಿಟ್ಟು ಆ ಹರಕೆಗಳು ಕಟ್ಕೊಬಂದರೆ ನಿಮ್ಮ ಕಷ್ಟಗಳು ನೂರಲ್ಲ ಸಾವಿರ ಅಲ್ಲ ಲಕ್ಷ ಪಟ್ಟು ನಿಮ್ಮ ಕೆಲಸಗಳಾಗುತ್ತೆ ಗೈಸ್. ಯಾಕಂದರೆ ಇವತ್ತು ಹೋಮ ನಡೀತಾ ಇದೆ, ಭಾಳ ಅದ್ಭುತವಾಗಿ ಜನಗಳು ಭಾಗವಹಿಸಿದ್ರು. ಯಾಕಂದರೆ ಅವ್ರವ್ರ ಕಷ್ಟ ಅವ್ರಿಗೆ ಇದ್ದೇ ಇರುತ್ತೆ. ಎಷ್ಟೋ ಜನ ನಾನು ಕೇಳಿದ್ದೀನಿ ಸಹ, ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಒಂದೇ ಮಾತು ಹೇಳ್ತಾರೆ, ಅಮ್ಮನು ಭಾಳ ಪವರ್ಫುಲ್ ಆಗಿದ್ದಾಳೆ, ಇಲ್ಲಿ ಯಾರೇ ಬರಲಿ ಅವರ ಕಷ್ಟ ನಿವಾರಣೆ ಅಂತೂ ಖಚಿತ. ಯಾಕೆ ನಾನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಹೋಮ ನಡೆಯುತ್ತೆ ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ. ನೀವು ಸಹ ಭಾಗವಹಿಸ್ಬೋದು. ಫೋನ್ ನಂಬರೆಲ್ಲ ಕೊಟ್ಟಿರ್ತೀನಿ, ನೀವು ಅದು ಹಾಕ್ಬೋದು. ಮಂಗಳ ದ್ರವ್ಯ ಸ್ನಾನ ಮತ್ತೆ ಇಲ್ಲಿ ಮಾಡಿಸ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಇವಾಗ ನಾವು ಅವ್ರ ಹತ್ರನೂ ಕೇಳೋಣ. ಯಾಕಂದರೆ ಈ ಓದೋ ಹುಡುಗನು ಕೆಲಸ ಮಾಡ್ತಾ ಇದ್ದಾನಂತೆ, ಆ ಕೆಲಸದಲ್ಲಿ ಅವ್ರಿಗೆ ಅಭಿವೃದ್ಧಿ ಸಿಗಲಿ, ಆ ಅಮ್ಮನ ಆಶೀರ್ವಾದದಿಂದ ಅವರಿಗೆ ಅಭಿವೃದ್ಧಿ ಸಿಕ್ಕಿದೆ, ಅದಕ್ಕಾಗಿ ಈ ಮಂಗಳ ದ್ರವ್ಯ ಸ್ನಾನವನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಅವ್ರ ತಾಯಿ ಹತ್ರ ನಾನು ಇಂಟರ್ವ್ಯೂ ತೊಗೊಂಡಿದ್ದೀನಿ, ಈ ಹುಡುಗರವರ ತಾಯಿ ಹತ್ರ ಇಂಟರ್ವ್ಯೂ ತೊಗೊಂಡಿದ್ದೀನಿ. ಅದನ್ನು ಕೇಳಿ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗಿ ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಂಜೂಸಿ ಮಾಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ. ಇಂಥ ಸನ್ನಿಧಾನ ಭದ್ರಕಾಳಿ ಅಮ್ಮನವ್ರದ್ದು ಕಾಲ್ಪನಹಳ್ಳಿಯಲ್ಲಿ, ಕೋಲಾರ ಪಕ್ಕದಲ್ಲಿ, ಬೆಂಗಳೂರು ಪಕ್ಕದಲ್ಲಿ, ಹೊಸಕೋಟೆ ಪಕ್ಕದಲ್ಲಿ ಇದೆ ಅಂತ ನೀವು ಕೆಲವರಿಗೆ ಹೇಳಿ. ಯಾಕಂದರೆ ಈ ಸನ್ನಿಧಾನದಲ್ಲಿ ಬಹಳ ಸಂಪೂರ್ಣವಾದ ಅಮ್ಮನವರ ಅನುಗ್ರಹ ಇದೆ. ಎಲ್ಲರ ಮೇಲೇನೂ ಆ ಅಮ್ಮನ ಅನುಗ್ರಹ ಇದ್ದೇ ಇರುತ್ತೆ. ಇವಾಗ ಆ ಅಮ್ಮನ ಹತ್ರ ನಾವು ಮಾತಾಡಿ, ಅಂದರೆ ಈ ಹುಡುಗನವರ ಅಮ್ಮನ ಹತ್ರ ಮಾತಾಡಿ ನಾವು ಇನ್ನೂ ತಿಳ್ಕೊಳ್ಳೋಣ ಯಾಕೆ ಬರಬೇಕು, ಏನು ಅಮ್ಮನವರ ಶಕ್ತಿ ಅನ್ನೋದು ಈ ಅಮ್ಮ ಹೇಳ್ತಾರೆ. ಬನ್ನಿ.
ನಾವು ಮೇಡಲ್ಲಿ ಅದೇ ಹೊಸಕೋಟರಿಂದ.
ಹೌದಾ ಅಮ್ಮ, ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾನು 5 ವಾರ ಬಂದೆ. ನನಗೆ ಆವಾಗ ಕೈ ಕಾಲೆಲ್ಲ ತಿರ್ಕೊಂಡ್ಬಿಡ್ತು, ಚೆನ್ನಾಗಿಲ್ಲ, ನನ್ಗೆ ಹುಷಾರಿಲ್ಲ.
ಓಕೆ
ಇವಾಗ ನನ್ಗೆ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಅಮ್ಮನ ದಯವಲ್ಲ, ಅದಕ್ಕೆ ನನ್ನ ಮಕ್ಕಳು ಕರ್ಕೊಂಡು ಬಂದಿತ್ತು, ಸ್ನಾನ ಮಾಡಿಸ್ದೆ. ಇವಾಗ ನನ್ನ ಮಕ್ಕಳಿಗೆ ಒಳ್ಳೇದು ಮಾಡುತ್ತಂತ ನನಗೆ ವಿಶ್ವಾಸ ಇದೆ, ನಂಬಿಕೆ ಇದೆ ಅಮ್ಮನ ಮೇಲೆ, ಅದಕ್ಕೆ ಅಂತ ಬಂದಿದ್ದೀನಿ.
ಓಕೆ, ಹೌದಾ? ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಅವರು ಬಂದ್ರೇನು ಅವ್ರಿಗೂ ಒಳ್ಳೇದಾಗತ್ತೆ ಅಂತ ನನ್ಗೆ ನಂಬಿಕೆ ಇದೆ ಆ ಅಮ್ಮನ ಮೇಲೆ. ನಿಮ್ಮ ನಂಬಿಕೆಯಿಂದ ಬಂದ್ರೆ ನಿಮಗೂ ಒಳ್ಳೇದಾಗತ್ತೆ, ನಂಬಿಕೆ ಇದ್ರೆ ಚೆನ್ನಾಗಾಗತ್ತೆ ಅಂತ ನನ್ಗೆ ನಂಬಿಕೆ.
ಹೌದಾ?
ಹಾ, ಎಲ್ಲ ಅಮ್ಮ ಮೇಲೆ ದಯ.
ಧನ್ಯವಾದ. Thank you.
ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪ ಮತ್ತು ಕ್ಷೇತ್ರದ ಬಹಳಷ್ಟು ದಿನ ಕನಸು, ತುಂಬ ವರ್ಷಗಳಿಂದ ಅಮ್ಮನ ಸ್ಥಾಪನೆ ಆದಿಂದ ಕಾಲದಿಂದ ಇದುವರೆಗೂ ಕನಸಿನಲ್ಲಿ ಇರುವಂಥದ್ದು ಒಂದು ವಿಶೇಷವಾದ ಒಂದು ಮೂರ್ತಿ ಅಮ್ಮನವರ ವಿಗ್ರಹ. 99 ಅಡಿ ವಿಗ್ರಹ ಅಡಿಯ ಎತ್ತರದವಾಗಿ ಸೌಮ್ಯ ರೂಪವಾಗಿ ಕೂತಿರುವಂಥದ್ದು, ಉತ್ತರ ಮುಖವಾಗಿ ಸೌಮ್ಯವಾಗಿ ನೆಲೆಸಿರುವಂಥದ್ದು ವಿಶೇಷವಾದ ಒಂದು 99 ಅಡಿ ವಿಗ್ರಹನ ಇನ್ನೇನು ಪೂಜಾ ಈ ದಿನ ನೆರವೇರಿಸಿದೆ. ಮುಂದಿನ ಕೆಲಸ ಪ್ರಾರಂಭ ಆಗ್ತದೆ. ಅಮ್ಮನವರ ಒಂದು ವಿಗ್ರಹ ಮೂರ್ತಿಯ ಕೆಲಸ ಪ್ರಾರಂಭ ಆಗ್ತದೆ. ಎಲ್ಲರೂ ಭಕ್ತರು ಸಹಕರಿಸ್ತಾರೆ. ಯಾಕಂದ್ರೆ ಅದು ಒಬ್ಬರಿಂದ ಮಾಡುವಂತ ಸಾಧ್ಯವಾಗೋದಿಲ್ಲ. ನಮ್ಮ ಜೀವನದಲ್ಲಿ ಏನಾದರೂ ಸಾರ್ಥಕ ಅಂತಂದಾಗ ಇಂಥ ಒಳ್ಳೆಯ ಶುಭ ಕಾರ್ಯಕ್ಕೆ ಮತ್ತು ಇಂಥ ಒಂದು ವಿಶೇಷವಾದ ಒಂದು ಕಟ್ಟಡಕ್ಕೆ ಮತ್ತು ವಿಶೇಷವಾದ ಒಂದು ಕಾಣಿಕೆಯನ್ನು ಕೊಟ್ಟಾಗ 1000 ವರ್ಷ ಕಳೆದರೂ ಸಹ ಅಲ್ಲಿ ನಮ್ಮ ನೆನಪಾಗಿ ಉಳ್ಕೊಂಡಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಯಾಕಂದ್ರೆ ಜೀವನದಲ್ಲಿ ಒಬ್ಬರೇ ಮಾಡುವಂಥ ಕೆಲಸ ಅಲ್ಲ ಇದು. ಯಾಕಂದ್ರೆ 199 ಅಡಿ ವಿಗ್ರಹ ಸುಮಾರು 2.5 ಕೋಟಿ 3 ಕೋಟಿ ಖರ್ಚು ಬರುವಂಥದ್ದು, ವೆಚ್ಚ ಇರುವಂಥದ್ದು. ಒಂದು ಪುಣ್ಯಕ್ಷೇತ್ರದಲ್ಲಿ ಅಮ್ಮನವರು ನೆಲೆಸ್ತಾವಳಂತಂದ್ರೆ ಅದು ಭಕ್ತರಿಂದನೇ.
ಭಕ್ತರ ಸಂಕಲ್ಪದಿಂದಲೇ ನೆಲೆಸಬೇಕಾಗಿದ್ರೆ, ಯಾಕಂದ್ರೆ ಆ ನೆರಳು ಆ ಕ್ಷೇತ್ರಕ್ಕೆ ಬಿದ್ದಾಗ ಬರುವಂತ ಕಷ್ಟಗಳ ನಿವಾರಣೆ ಮಾಡಿ ಅವರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡುವಂಥದ್ದು ಅಮ್ಮನವರ ಒಂದು ಅನುಗ್ರಹ ಇರ್ತದೆ. ಹಾಗಾಗಿ ಎಲ್ಲ ಭಕ್ತರು ಧನ ಸಹಾಯ ಮಾಡಿ ಅಮ್ಮನ ಕೃಪೆಗೆ ಪಾತ್ರರಾಗಿ ನಿಮ್ಮ ಕೈಲಾದಷ್ಟು ಆ ಸೇವೆಯನ್ನು ಮಾಡಿ ಮಳ್ಳು ಅಥವಾ ಸಿಮೆಂಟು ಅಥವಾ ಇಟಿಕೆ ಈ ಥರ ಸಾಮರ್ಥ್ಯಗಳನ್ನು ಕೊಡಿಸಿ ಹಣಾಹಾರ ಸಹಾಯ ಸಹ ಮಾಡ್ಬೋದು. ಎಲ್ಲರೂ ಈ ಕೈ ಒಂದು ವಿಶೇಷವಾದ ಒಂದು ಕಾಮಗಾರಿಕೆ ಕೈ ಹಾಕಿ ಎಲ್ಲರೂ ಕೈ ಜೋಡಿಸೋಣ. ಅಮ್ಮನ ಒಂದು ವರ್ಷದೊಳಗೆ ಲೋಕಾರ್ಪಣೆ ನಾವೆಲ್ಲ ಸೇರಿ ಮಾಡೋಣ. ಎಲ್ಲರೂ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಿ ನಿಮ್ಮ ಕೈಲಾದಷ್ಟು ಆ ವಿಗ್ರಹಕ್ಕೆ ಒಂದು ಧನ ಸಹಾಯ ಮಾಡಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.